ಈ ಜಗತ್ತಿನಾಗ ಹೆಂಗ ಬದುಕಿ ಹೋಗ್ಬೇಕಾಗೈತಿ ಅಂತಂದ್ರ ಮೂಕರಂಗ ಹೋಗ್ಬೇಕಾಗ್ಯದ. ಮಾತ ಕಲಿಬೇಕಾಗ್ಯದ, ಮಾತ ತಿಳಿಬೇಕಾಗ್ಯದ. ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ ಹತ್ತಬೇಕಾಗ್ಯದ ಯವ್ವ ಈ ಜಗತ್ತಿನಾಗ. ನಾವು ತಿಳ್ಕೊಂಡಿವಿ, ಏನಂತ ತಿಳ್ಕೊಂಡಿವಿ? ಈ ಭೂಮಿ ಮೇಲೆ ನಾವು ಗಳಿಸಿರ್ತಕ್ಕಂಥ ಸಂಪತ್ ನಮ್ದು, ನಾವು ಗಳಿಸಿರ್ತಕ್ಕಂತಹ ಆಸ್ತಿ ನಮ್ದು, ನಮ್ಮ ಕಿಶೆ ಒಳಗಿರೋ ರೊಕ್ಕ ನಮ್ದು. ನೆನಪಿಟ್ಟುಕೊಳ್ಳೋಣ, ನೀ ಕಿಶೆ ತೆಗೆದು ಹ್ಯಾಂಗ ಅವ್ರಂತಾರ, ಅದಕ್ಕೆ ಏನಂತಾರವ, ಹ್ಯಾಂಗರ್ ಅಂತಾರ ಏನಂತಾರ? ನೀ ಕಿಶೆ ತೆಗೆದ ಗೂಟಿಗೆ ನಿನ್ನ ಅಂಗಿ ಹಾಕಿ ಮುಂಜಾನೆ ನಿನ್ನ ಕಿಶೆ ನೋಡಿದ್ರೆ ನಿನ್ನ ಕಿಶೆದಾಗ ರೊಕ್ಕ ಇರಂಗಿಲ್ಲೋ ಎನ್ನ. ಮತ್ತೆ ನೀ ಇರಿಬಿ ಓದುವೋ ಇಲ್ಲಿ ಓದುವು ಏನು ಚಿಗವು ಯಾವ ಓದು ಯವ್ವ? ಆ ಕಡೆ ಈ ಕಡೆ ನೋಡ್ಬೇಡ, ಈ ಕಡೆ ನಾನು ನೋಡ್ರಿ. ನಮ್ಮ ಕಿಶೆದಾಗ ಸಂಜಿಕ್ಕಿದ್ದ ರೊಕ್ಕ ಮುಂಜಾನೆ ಇರಂಗಿಲ್ಲ ಯವ್ವ. ಮತ್ತೆ ಏನು ಒಯ್ತಿರವ್ವ ನಾವು? ಏನಾರ ಗಳಿಸ್ಕೊಂಡು ಇಟ್ಕೊಂಡದ್ದು ಏನು ಒಯ್ತೀವಿ? ಅದಕ್ಕಾಗಿ ಇಳಿರಿ ಇಳಿರಿ ನಿಮ್ಮ ಏಯ್ ದೇವ್ರ ಗುಡಿ ಮೇಲೆ ಹತ್ತು ಕೂತತ್ತೆ. ಅದು ಯಾವ್ದದು? ದೇವ್ರ ತಲೆ ಮೇಲೆ ಕಾಲಿಡುವಟ್ಟು ದೊಡ್ಡವಾಗ್ಯಾನಂದ್ರೆ ಬಹಳ ಬೇಷ್ ಆತ್ಮ ಇವರು. ಹ್ಮ್ ಕೊಟ್ಟ ಕಳಸ್ರನ್ನ ಹೇಳ್ತಾನೆ, ನಾ ಬರ್ಲಿ ಅದಕ್ಕೆ ಮುಂದೆ ಅದನ್ನ.
ಮುಂದೆ ಅದು ನಾನು ನೋಡ್ಕೋತ ನಾನು
ಹಾ ಮುಂದಿನ ಊರಿಗೆ ಹೋಗ್ತಾನೆ ನಾಳೆ ನಾಡ್ದು.
ಬರ್ಲಿ ಅವ್ರು ಎಲ್ಲಿ ಬರ್ತಾರೆ.
ಹೇಳ್ತಾ ಇದ್ದಾನೆ ಕಡಕೋಳ ಮಡಿವಾಳಪ್ಪ, ಬಹಳಷ್ಟು ಜನ ಭೂಮಿ ತಲೆ ಮೇಲೆ ಏನ್ ಮಾಡ್ಯಾರು ಅಂತಂದ್ರ, ಮನಿಯ ಕಟ್ಟಿಸಿದಿ ಕಟ್ಟಿಸಿದಿ ಮಾಳಿಗೆ ನಿನಗ ಹೋಗುವುದು ಬಂತಲ್ಲೋ ನಾಳಿಗಿ. ಓ ಅಣ್ಣ, ದೊಡ್ಡ ದೊಡ್ಡ ಮನೆ ಕಟ್ಟಿಸಿ, ಮೂರು ಮಜಲು ನಾಲ್ಕು ಮಜಲು, ಹೆಂಡತಿಗೊಂದು ರೂಮು, ಮಕ್ಕಳಿಗೊಂದು ರೂಮು, ಅಡಿಗೆ ಮನಿ ಬ್ಯಾರೆ, ಬಚ್ಚಲ ಮನಿ ಬ್ಯಾರೆ, ವಾಸ್ತು ವಾಸ್ತು, ಬಾಗಿಲಲ್ಲಿರ್ಬೇಕು ಅಲ್ಲೇ ಅದಾವ, ಎಲ್ಲ ವ್ಯವಸ್ಥೆ ಮಾಡಿ ಅದ್ರ ಮಕ್ಕೊಂಡ್ರೆ ನಿದ್ದೆ ಹತ್ವಾತ್ ನೋಡ್ರಿ. ಅನ್ನಾರ್ ಚಪ್ಪಾಳೆ ತಟ್ಟಕತ್ತಾರ, ಹೌದಪ್ಪ ಹಂಗ ಆಗೈತಿ. ಇವನ್ ಇವ್ ಇವ್ ನಿದ್ದೆ ಹತ್ತುವಲ್ರಿ ಇವು, ಇವ್ ನಿದ್ದೆ ಕೆಡಸು ಇವು, ಈಗೇನು ಹೊಡ್ಯಾಕತ್ತಾವಲ್ಲ. ಹೇಳ್ತಾ ಇದ್ದಾರೆ, ಏನ್ ಹೇಳ್ತಾ ಇದ್ದಾರೆ ತಾಯಿ? ಎಲ್ಲವೂ ಇದೆ ಮನುಷ್ಯನಿಗೆ, ಏನಿಲ್ಲ ಅಂತಂದ್ರೆ ನೆಮ್ಮದಿ ಒಂದಿಲ್ಲ ತಾಯಿ. ಹಂಗಂದ್ರ ಇವತ್ತು ಸಂತೆಗೆ ಎಷ್ಟು ಕಿಲೋ ನೆಮ್ಮದಿ ತಗೊಂಡು ಬಂದ್ರಿ ನೀವು? ನಾನು ನೋಡಿದ್ ನೀವು ಮೂರು ಸರ್ತಿ ಹಿಂಗ್ ವಾದ್ನಿ, ಮೂರು ಸರ್ತಿ ಹಿಂಗ್ ಬನ್ನಿ, ಒಂದು ಗಜರಿಕೆ ತುಡುಗ್ ಮಾಡಿ ನಿಮ್ಮ ಸಂತ್ಯಾಗ. ನಾ ಅವ್ನು ಅವ್ನು ನೋಡೇ ತಗೊಂಡ ಮತ್ತೆ ನೀವು ತುಡುಗ್ ಮಾಡೋ ಕೊಳ್ಳ ಅಂದ್ ಬಂದಿರಿ. ಏನ್ರಿ ಯವ್ವ ಅವ್ವ, ಏನ್ರಿ ನೆಮ್ಮದಿ ಎಲ್ಲಾದ್ರೂ ಸಂತಿ ಒಳಗೆ ಖರೀದಿ ಮಾಡಕ್ ಬರ್ತದನ್ರಿ? ಅದಕ್ಕೆ ಇಂಗ್ಲಿಷ್ದೊಳಗೆ ಹೇಳ್ತಾರ ಪೀಸ್ ಆಫ್ ಮೈಂಡ್. ಇದನ್ನ ಖರೀದಿ ಮಾಡಕ್ ಬರ್ತದನ್ರಿ? ಆಹಾ, ಎಲ್ಲೋ ಯಪ್ಪ, ಯಾರು ಕೊಡ್ತಾರೆ? ಯಾರು ಕೊಡಂಗಿಲ್ಲ. ನಿನ್ನೆ ಸಾಷ್ಟಾಂಗದಂಗೆ ಯಾವಾರ ಆಗೈತಾರ ಅವ್ರು.
ನೆಮ್ಮದಿಯನ್ನ ಕೊಂಡ್ಕೊಳ್ಳಕ್ಕಾಗಂಗಿಲ್ಲ ಯವ್ವ. ಯಾಕೆ ನೆಮ್ಮದಿಯನ್ನ ಕೊಂಡ್ಕೊಳ್ಳಕ್ ಆಗಂಗಿಲ್ಲ ಅಂತಂದ್ರೆ, ನೆಮ್ಮದಿ ಅನ್ನೋದು ಅಂಗಡಿ ಒಳಗೆ ಸಿಗುವ ವಸ್ತುವಲ್ಲ. ಡಿ ಮಾರ್ಟ್ದೊಳಗೂ ಸಿಗಂಗಿಲ್ಲ, ರಿಲಯನ್ಸ್ ಬಜಾರ್ದೊಳಗೂ ಸಿಗಂಗಿಲ್ಲ, ಹಜಾರೆ ಬಜಾರ್ದಾಗೂ ಸಿಗಂಗಿಲ್ಲ. ಮತ್ ಎಲ್ಲಿ ನೆಮ್ಮದಿ ಸಿಗ್ತದ, ಎಲ್ಲಿ ಮನಸ್ಸಿಗೆ ಒಂದಿಷ್ಟು ಶಾಂತಿ ಸಿಗ್ತದ, ಎಲ್ಲೊಂದಿಷ್ಟು ಮನಸ್ಸು ತನ್ಮಯ ಆಗ್ತದ, ಎಲ್ಲೊಂದಿಷ್ಟು ಮನಸ್ಸಿನೊಳಗೆ ಪ್ರಫುಲ್ಲತೆ ಮೂಡ್ತದ, ಎಲ್ಲೊಂದಿಷ್ಟು ಮನಸ್ಸಿಗೆ ಬಂದಾಗ ಒಂದಿಷ್ಟು ತಣ್ಣಗನಿಸ್ತದಂದ್ರೆ ಯವ್ವ, ಮನಿ ಒಳಗೆ ಕುಂತ ಟಿವಿ ಮುಂದೆ ಕೂತ್ರು ಮನಸ್ಸಿಗೆ ನೆಮ್ಮದಿ ಸಿಗಂಗಿಲ್ಲ ಯವ್ವ. ಕೈಯಾಗ ಮೊಬೈಲ್ ಹಿಡಿದ್ರು ನೆಮ್ಮದಿ ಸಿಗಂಗಿಲ್ಲ, ಆಫೀಸ್ದೊಳಗೆ ಕಂಪ್ಯೂಟರ್ ಮುಂದೆ ಕೂತ್ರು ನೆಮ್ಮದಿ ಸಿಗಂಗಿಲ್ಲ. ಎಲ್ಲಿ ನೆಮ್ಮದಿ ಸಿಗುತ್ತೆ ಅಂತಂದ್ರೆ ಹುಲ್ಯಾಳ ಗ್ರಾಮಕ್ಕೆ ಬಂದು ಪ್ರವಚನ ಕೇಳಿದ್ರೆ ನೆಮ್ಮದಿ ಸಿಗ್ತದೆ ಅನ್ನತಕ್ಕಂಥದ್ದನ್ನ ನೀವೆಲ್ಲ ತಿಳ್ಕೊಳ್ಬೇಕು. ಈಗ ನಾವೇ ನಿಮಗನ್ನ ಪ್ರವೇಶ ಪೀಟಿರ್ತೀವೇನ್ರಿ? ಇವರು ಬರುವವರು ಇಷ್ಟು ಕೊಟ್ಟು ಒಳಗೆ ಬರಬೇಕು. ಆಹಾ, ಯಾಕ ಇದನ್ನು ವ್ಯಾಪಾರ ಮಾಡಿದೀವಿ ಅಂದ್ರೆ ಇದು ನೆಮ್ಮದಿ ಕೊಡಂಗಿಲ್ಲವ, ಇದು ಬಿಸ್ನೆಸ್ ಆಗಿ ಬಿಡ್ತದ. ನಾ ಹೇಳಿದ ಅರ್ಥ ಆಗ್ತದಲ್ಲ. It is not a business. ಇದು ಬಿಸ್ನೆಸ್ ಅಲ್ಲ, ಇದು ವ್ಯವಹಾರ ಅಲ್ಲ. ಇದು ಇದು ಹೆಂಗೈತಿ ಅಂತಂದ್ರ ಹಂಚೋದದ. ಏನ್ ಹಂಚೋದದ ಅಂತಂದ್ರೆ ಇವ ನನ್ನೊಳಗಿರುವ ಜ್ಞಾನವನ್ನ ನಿಮಗ ಹಂಚೋದದ, ನಿಮ್ಮೊಳಗಿರುವ ಪ್ರೀತಿಯನ್ನ ನಮಗ ಹಂಚೋದದ, ನಮ್ಮ ತಾಯಿಯನ್ನ ನಿಮ್ಮೊಳಗೆ ನೋಡೋದದ, ನಿಮ್ಮ ಮಕ್ಕಳನ್ನ ನಮ್ಮೊಳಗೆ ನೋಡೋದದ. ಇದುವೇ ಜನಜಾಗೃತಿ ಯಾತ್ರೆ ಅನ್ನತಕ್ಕಂಥದನ್ನ ತಿಳ್ಕೊಳ್ಬೇಕು. ಸಿನ್ನ ಇಟ್ಟ ಇದು ತಾಯಿನ ಹೇಳಕತ್ತೀನಿ, ಜಗತ್ತಿನೊಳಗ ದೊಡ್ಡ ದೊಡ್ಡ ರಾಜರನಿಸ್ಕೊಂಡಾರ, ಬಂಗಾರದ ಕಿರೀಟ ತಲೆ ಮೇಲೆ ಹಾಕೊಂಡಾರ, ಅರಮನೆಗಳಲ್ಲಿ ಕೋಟೆ ಕೊತ್ತಲಗಳಲ್ಲಿ ಆರ್ಭಟವನ್ನ ಮೆರೆದಿರ್ತಕ್ಕಂತಹ ರಾಜರನ್ನ ಎಷ್ಟು ಜನ ನೆನಪಿಟ್ಟಿರಿ ನೀವು? ಎಷ್ಟು ಜನ ನೆನಪಿಟ್ಟಿರವ? ರಾಜರಾದವರೆಲ್ಲರೂ ಒಂದು ದಿನ ಮಣ್ಣು ಸೇರಿದವರೇ. ಭೋಗ ವೈಭೋಗ ತ್ಯಾಗವ ನರಿಯದ ಮೂಳರು ಇತಿಹಾಸದೊಳಗೆ ಉಳಿದರೆ ಇಲ್ಲ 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 ಇಲ್ಲ. ಯಾರು ಉಳಿದರು ಈ ಭೂಮಿ ತಲೆ ಮ್ಯಾಲ ತಾಯಿ? ಯಾರು ಉಳಿದ್ರು? ಯಾರ ನಾಲ್ಕು ಮಂದಿಗೆ ಉಪಕಾರ ಮಾಡ್ಯಾರ ಅವರ ಹೆಸರು ನೆನಪಿಟ್ಟುಕೊಂಡಿವೆ. ಯಾರ ನಾಲ್ಕು ಜನಕ್ಕೆ ಉಪಕಾರ ತಂಗಿ ಹಿಂದೆ ಹೋಗ್ರಿ. ಬಹಳಷ್ಟು ಜನ ನಾವು ತಿಳ್ಕೊಂಡಿವಿ, ಯಾರು ನಾಲ್ಕು ಜನರಿಗೆ ಉಪಕಾರ ಮಾಡ್ಯಾರ ಅವ್ರನ್ನ ಮಾತ್ರ ನೆನಪಿಟ್ಟುಕೊಂಡಿವಿ. ಯಾರು ಪರೋಪಕಾರವನ್ನ ಮಾಡ್ಯಾರ, ಪುಣ್ಯವನ್ನ ಮಾಡ್ಯಾರ ಅವರನ್ನ ಮಾತ್ರ ನೆನಪಿಟ್ಟುಕೊಂಡಿವಿ. ಈ ಜಗತ್ತಿನೊಳಗ ತಾಯಿ ನನ್ನವ, ನನಗಾಗಿ ತನಗಾಗಿ ತನ್ನವರಿಗಾಗಿ ಬದುಕಿದವರನ್ನು ಯಾವತ್ತೂ ಈ ಸಮಾಜ ನೆನಪಿಟ್ಟುಕೊಂಡಿಲ್ಲ. ಪರರಿಗಾಗಿ ಬದುಕಿದವರನ್ನ ಮಾತ್ರ ಈ ಸಮಾಜ ನೆನಪಿಟ್ಟುಕೊಂಡತ್ತೇವ. ಪರರಿಗಾಗಿ ಬದುಕಬೇಕು. ಪರೋಪಕಾರಂ ಇದಂ ಶರೀರಂ. ಈ ಶರೀರ ಎದಕ್ಕೆ ಬಂದದ? ಮತ್ತೊಬ್ಬರು ಉಪಕಾರಕ್ಕೆ ಬಂದತ್ತೆ ನನ್ನವ್ವ. ನೀವು ಅನ್ಕತಕ ತಿಳ್ಕೊಂಡಿರಿ, ನಿಮ್ಮ ರೊಟ್ಟಿ ನಿಮ್ಮ ಕೊಡಮಿಗೆ ಮೇಲೆ ಬೆಳೆದು ನಿಮ್ಮ ತೆವಿ ಮೇಲೆ ಉಬ್ಬಿದ್ರು ಸಹಿತ ನನ್ನ ತಾಯಿ, ನಿಮ್ಮ ರೊಟ್ಟಿ ನಿಮ್ಮ ಕೊಡಮಿಗೆ ಮೇಲೆ ಬೆಳೆದು ನಿಮ್ಮ ಅವು ಉಬ್ಬಿ ಬುರುಬುರು ಉಬ್ಬಿ ದುರಡ್ಯಾ ಹೋಗಿ ಟಪ್ ಅಂತ ಬಿದ್ದಾಗ ನಿಮ್ಮ ಮನೆ ಮುಂದೆ ಬಂದಿರತಕ್ಕಂಥ ಒಬ್ಬ ಜಂಗಮ, ಒಬ್ಬ ಶಿವಯೋಗಿ, ಅವ್ವ ಹಸಿವು ಅಂತಂದಾಗ ನನ್ನ ತಾಯಿ ಏನು ವಿಚಾರ ಮಾಡ್ತಾಳು ಅಂತಂದ್ರೆ, ಈ ರೊಟ್ಟಿ ನನ್ನ ಬಾಯಿಗೆ ಸೇರೋದಲ್ಲ, ನನ್ನ ಮನೆಯ ಬಾಗಿಲಿಗೆ ಬಂದಿರತಕ್ಕಂಥ ಆ ಜಂಗಮನಿಗೆ ಸೇರೋದು ಅಂತ ಕೊಡ್ತಾಳಲ್ಲ, ಇದಕ್ಕೆ ಭಕ್ತಿ ಅಂತ ಕರೀತಾರ. ಇದು ಪರರಿಗಾಗಿ ಬದುಕುವ ಭಾವ.
ಬೇರೆ ಎಲ್ಲ ತಾಯಿ ಲಕ್ಷ ಕೊಟ್ಟು ಕೇಳ್ಬೇಕು, ಲಕ್ಷ ಕೊಟ್ಟು ಕೇಳ್ಬೇಕು ನೀವೆಲ್ಲ. ಒಂದು ಜೋಳದ ಕಾಲಿ ಒಂದು ಜ್ವಾಳ, ಒಂದು ಜ್ವಾಳ ಏನಿವ ಒಂದು ಜ್ವಾಳ, ಜ್ವಾಳದವಲ್ಲ ನಿಮ್ಮ ಮನ್ಯಾಗ ಮನ್ಯಾಗ ತಗೊಂಡು ಬರ ಹತ್ತು ಹತ್ತು ಕಿಲೋ ನಂಗೆ ಅದಾವ ಅಷ್ಟೇ ಐತಿ ಜ್ವಾಳ. ಜ್ವಾಳ ನೋಡಿರಿ ನೀವು ನೀವು ಏನ ಯಪ್ಪ ಹೊಸದು ಹೇಳಕತ್ತಿಲ್ಲ, ಇದನ್ನೆಲ್ಲಿ ತೊಗೊಂಬಂದಾರತ್ತೀರಿ ಮತ್ತೆ ನೀವು. ಅವು ಜ್ವಾಳ ಒಂದು ಮುಟ್ಟಿಗೆ ತೊಗೊಂಡು ನೋಡ್ರಿ ನೀವು, ಒಂದು ಮುಟ್ಟಿಗೆ ಜ್ವಾಳ ತೊಗೊಂಡು ನೋಡ್ರಿ ಚಿಗವ ಯಪ್ಪ ಎಣ್ಣ, ಆ ಜ್ವಾಳ ಬಿತ್ತಬೇಕದನ್ನು ಮೊದಲಿಗೆ. ಏನ್ ಮಾಡ್ಬೇಕವ? ಬಿತ್ತಬೇಕದನ್ನು. ಬಿದ್ದಾಗ ಏನಾಗ್ತದದು? ಆ ಬೆಳಿತೈತಿ. ಹೌದು, ಕರೆಕ್ಟ್ ಐತೆ ಅದು. ಮೊನ್ನೆ ಬೆಂಗಳೂರಿಗೆ ಒಂದು ಸಾಲಿಗೆ ಹೋಗಿದ್ನೇವ ನಾನು. ಬರ್ರಿ ಇಲ್ಲಿ ಕುಂಡ್ರಿ ಬೇಡ್ರಿ, ಬರ್ರಿ ಹೇಳ್ರಿ ಅವ್ವ, ಜಾಗ ಐತಿ ಬರ್ರಿ. ಯವ್ವ ಶಿವಮಕ್ಕ ಹೇಳ, ಮಾದೇವಕ್ಕ ಹೇಳ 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 ಹೇಳ್ರವ, ಹಂಗೆ ಮಾಡಬೇಡ್ರಿ ಬಾಳೆಗೊಳ್ರ, ನೀವು ಹಂಗೆ ಮಾಡ್ಬೇಡ. ನಾವು ಅವ್ರ ಹತ್ರ ಆಧಾರ ಕೂತೀವೋ ನಿನ್ನ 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 ಓದ ಸುಡ್ಲಿತ್ತಾರ ಅವ್ರು. ಆರಾಮ ಆಧಾರ ಕೂತೀವಿ. ಶಿವಾಯ ನಮ ಶಿವಾಯ. ಏನ್ರಿ ತಾಯಿ, ಒಂದು ಜ್ವಾಳ ಅದನ್ನು ಬಿತ್ತಬೇಕು, ಬೆಳಿಬೇಕು, ಬೆಳೆದ ಕಾಲದೊಳಗೆ ಅದಕ್ಕೆ ನೀರು ಹಾಕಬೇಕು, ಅದಕ್ಕೆ ಗೊಬ್ಬರ ಹಾಕ್ಬೇಕು. ಗೊಬ್ಬರ ಹಾಕಿರ್ತಕ್ಕಂಥ ಕಾಲದೊಳಗೆ ತೆನಿ ಬಿಡಬೇಕು. ನೋಡ್ರಿ, ತೆನಿ ಬಿಡ್ತು. ತೆನಿ ಬಿಟ್ಟಾಗ ನೆನಪಿಟ್ಟುಕೊಳ್ಬೇಕು, ಜ್ವಾಳ ಹೆಂಗಿರ್ತಾವ? ಬಿಡಿ ಬಿಡಿ ಇರ್ತಾವನ್? ಹೆಂಗಿರ್ತಾವೆ ಅವು? ಕೂಡಿರ್ತಾವ. ಅವು ಜ್ವಾಳ ಮಾತಾಡಕೋತಾವತ್ ನೋಡ್ರಿ, ನೀ ನಮ್ಮ ಅಣ್ಣ, ನೀ ನಮ್ಮ ತಮ್ಮ, ನೀ ನಮ್ಮ ಅವ್ವ, ನೀ ನಮ್ಮ ಅಪ್ಪ ಅಂತೇಳಿ ಎಲ್ಲ ಕೂಡೇ ಇರ್ತಾವ ನೋಡ್ರವು. ಯವ್ವ ಜ್ವಾಳದಂತ ಜ್ವಾಳ ಕೂಡಿರೋದು ಕಲಿಸೈತಿ. ಇವತ್ತು ಮುಂಜಾನೆ ಒಬ್ಬರು ಮನೆಗೆ ಪಾದ ಪೂಜೆಗೆ ಹೋದ್ರ ಆ ತಾಯಿ ಹೇಳ್ತಾಳೆ, ನನ್ನ ಮಗ ಬೆಳಗಾವದಾಗ ಕೂತಾನ, ನನಗೆ ಬರವಲ್ಲವ, ಆ ಮಗನ ತಗೊಂಡು ಏನು ಮಾಡುದು ಅಂದಳಕ್ಕಿ, ಹೊರಗೆ ಹಾಕ್ಯಾರು ಅಂದಳಕ್ಕಿ, ವಯಸ್ಸಾದ ಕಾಲದೊಳಗೆ ನೋಡ್ತಿಲ್ಲ ಅಂದಳಕ್ಕಿ, ಕಷ್ಟ ಕೇಳ್ತಿಲ್ಲ ಅಂದಳಕ್ಕಿ, ಕಷ್ಟ ಕೇಳೋದಲ್ಲ ವಾರಕ್ಕೊಂದು ಹಲೋ ಸುದಕ್ಕೆ ಅನುವಾತ್ ನನ್ನ ಮಗ ಅಂದಳಕ್ಕಿ. ಯಾಕ? ಮೇಡಮ್ ಹಿಂದೆ ಮೇಡಮ್ ಬಂದಾರು. ಇವ್ರು ಮೇಡಮ್ಗಳು ಹಿಂಗೆ ಯಾಕೆ ಮಾಡ್ತಾರ್ರಿ? ನಂಗೆ ತಿಳಿಯಂಗಿಲ್ಲ ಇದು. ಇವ್ ಮಾಸ್ತರ್ ಬಂದನ, ಮೇಡಮ್ಗಳು ಹಿಂಗ್ಯಾಕೆ ಮಾಡ್ತಾರೆ ಗೊತ್ತೇ ನಿಮಗೆ? ಅರ್ಥ ಮಾಡ್ಕೋಬೇಕು ನೀವು. ಈಗ ನೋಡ್ರವ, ಯಾರಿಗೆ ಯಾರ ಶತ್ರು ಅಂತಂದ್ರೆ ನೆನಪಿಟ್ಕೊಳ್ರಿ, ಇವು ತಬಲಾದವದ, ನೀವು ಹಾರ್ಮೋನಿಯಂ, ಇಬ್ರು ದೋಸ್ತರದಾರ ಅವ್ರು, ಅವ್ರು ಯಾವತ್ತೂ ಶತ್ರು ಆಗಂಗಿಲ್ಲ. ನಾ ಅದೇನೆ ಅವ್ರಿಬ್ಬರದಾರ, ನಾವಿಬ್ರು ಶತ್ರು ಆಗಂಗಿಲ್ಲ. ಯಾಕ? ಅವ್ರ ಏನತ್ ನನಗೆ ಗೊತ್ತೈತಿ, ನಾವು ಏನತ್ ಅವ್ರಿಗೆ ಗೊತ್ತೈತಿ. ಇಪ್ಪತ್ತು ವರ್ಷ ಆತ ಸಂಸಾರ ಮಾಡಿರ್ತಾರೆ ಒಂದ ಮನೆಯೊಳಗೆ, ಅತ್ತಿನ ಸೊಸಿ ತಿಳ್ಕೊಳಕ್ಕಾಗ್ವತ್ತು, ಸೊಸಿನ ಅತ್ತಿ ತಿಳ್ಕೊಳಕ್ಕಾಗ್ವತ್ತು. ಇದೆಂಥ ಬಾಳೆ ನೆನಪಿಟ್ಕೊಳ್ರಿ. ನಾವು ಹದಿನೈದು ದಿವಸ ಆತ್, ಅವ ಸ್ವಲ್ಪ ಸಿಟ್ಟಿಗಿರ್ತಾನೆ ಯಾವಾಗ್ರೆ, ಸುಮ್ಮನಿರತ್ತಾನ, ಸಮಾಧಾನ ಮಾಡ್ತಾನ ಅವನು. ಹ್ಮ್ ಅಂದ್ಬಿಡ್ತಾನು, ಸಮಾಧಾನ ಆಗ್ತಾನ. ನೀವು ಹಂಗೆ ಅನ್ನೋದು ಕಲೀರಿ. ನೀವು ನಿಮ್ಮ ಅತ್ತಿ ಬಾಯಿ ಮಾಡ್ಕ ಹ್ಮ್ ಎಟ್ಟಂದು ಬಿಡ್ರಿ, ಕೂಲಾಗಿ ಬಿಡ್ತಾಳ ಆಕಿ. ಇಲ್ಲ ಭಾಳ ಬಾಯಿ ಮಾಡಕತ್ತಳ, ಒಂದೆರಡು ಐಸ್ ಕ್ರೀಮ್ ಇಟ್ಕೊಂಡ್ಬಿಡ್ರಿ ಬಾಜುಕ, ಬಾಯಿ ತಗೊಂಡ್ರೆ ತುರುಕಿ ಬಿಡ್ರಿ, ಶಾಂತ ಆಗ್ತಾಳ. ತೈ ಲಕ್ಷ ಕೊಟ್ಟು ಕೇಳಬೇಕು. ಜೋಳ ಕೂಡಿರ್ತದ, ಕೂಡಿರ್ತಕ್ಕಂಥ ಜೋಳ ಏನಾಗತ್ತೆ ಅಂತಂದ್ರೆ ಒಂದು ದಿವಸ ಅದನ್ನ ಕಡಿತಾರ, ಕಟ್ ಮಾಡ್ತಾರ. ಕತ್ತರಿಸಿ ಏನ್ ಮಾಡ್ತಾರ ಅಂದ್ರೆ ಬಿಸಿಲಾಗ ಒಗಿತಾರ. ಜ್ವಾಳ ತತಿಯವ್ವ, ಮೊದಲು ತಂಪಿದ್ದೀವಿ ನಾವು, ಎಷ್ಟು ಚಂದ ಇದ್ದೀವಿ, ಈಗ ತಂದು ನಮ್ಮನ್ನು ಹೋಗಿ ಬಿಸಿಲಾಗ ಹೋಗದ್ರಿ ಅವ್ವ, ಮೈ ಸುಡ್ಲಾಕತ್ತದ, ಮೈ ಉರಿಲಾಕತ್ತದ ಅಂತಾವ್ ಜ್ವಾಳ. ಅಟೋತಿಗೆ ಜ್ವಾಳ ಒಣಗಿರ್ತಾವ. ಒಣಗಿರ್ತಕ್ಕಂಥ ಜ್ವಾಳ ಏನ್ ಮಾಡ್ತಾರ ತಂಗಿ? ಹಾ ಹಾ ಕರೆಕ್ಟ್, ಆಕೆ ಮಿಷನ್ಗೆ ಹಾಕ್ತಾರ, ರಾಶಿ ಮಾಡೋದಂತಾರೆ ಅದಕ್ಕೆ. ನೋಡ್ರಿ, ಆಕೆ ಅದಾಳ ಅಂತ ಇಲ್ಲಿ, ಇಲ್ಲಿ ಅದಾಳ ಅಂತ, ಇಲ್ಲಿ ಇರ್ಬೇಕು ನೀವು. ರಾಶಿ ಮಾಡ್ತಾರೆ. ರಾಶಿ ಮಾಡೋ ಕಾಲಕ್ಕೆ ಏನ್ ಮಾಡ್ತಾರೆ, ಅದನ್ನ ತಗೊಂಡು ಹೋಗಿ ಎಲ್ಲಾ ಜೋಳ ಮಿಷನ್ದಾಗ ಹಾಕ್ತಾರೆ. ಹಿಂದಿನ ಕಾಲದೊಳಗೆ ಎತ್ತುಗಳು ತಗೊಂಡು ರಾಶಿ ಮಾಡ್ತಿದ್ರು, ಈಗೆಲ್ಲ ಮುಗಿದತ್ತಿ, ಈಗೆಲ್ಲ ಮಿಷನ್. ಈಗ ಮಿಷನ್ದಾಗ ತಗೊಂಡು ಜೋಳ ಹಾಕಿದಾಗ ಅವು ಜ್ವಾಳ ಏನಾದವು ರೀ? ಕೂಡಿರ್ತಕ್ಕಂಥ ಜ್ವಾಳ ಏನಾದವು ತಂಗಿ? ಅವು ಬ್ಯಾರೆ ಆದವಲ್ಲ, ಬಿಡಿ ಬಿಡಿ ಆದವಲ್ಲ, ಬಿಡಿ ಬಿಡಿ ಆದವಲ್ಲ. ಅವಾಗ ಹತ್ತದು ನಮ್ಮ ಅಣ್ಣ ಎಲ್ಲಿ ಬ್ಯಾರೆ ಹೋದ, ನಮ್ಮವ್ವ ಎಲ್ಲಿ ಬ್ಯಾರೆ ಹೋದ್ಲು, ನಮ್ಮ ಅಕ್ಕ ಎಲ್ಲಿ ಬ್ಯಾರೆ ಹೋದ್, ಎಲ್ಲ ಹೋದು. ಎಲ್ಲ ಹೋಗ್ಬೇಕಾದಾಗ ಮೈಗೆ ಒಂದ್ ಸ್ವಲ್ಪ ಗಾಯ ಅದು, ಜ್ವಾಳ ಅಂದು ಅವು ಆತ್ ಬಿಡಪ್ಪ ಒಂದ್ ಚೀಲದಾಗ ಬಂದು ಕೂತೀವಿ ಅಂತ ಹೇಳಿ ಬೆಚ್ಚಗೆ ಒಂದು ಚೀಲದಾಗ ಬಂದು ಕುಂಡಿರ್ತಾವ. ಬೆಚ್ಚಗೆ ಒಂದು ಚೀಲದಾಗ ಬಂದು ಕೂತಾಗ ರೈತ ಸುಮ್ ಕುಂಡಿರ್ತಾನ ತನ್ನ ಮನ್ಯಾಗ ಇಟ್ಕೊಂಡು ಏನ್ ಮಾಡ್ತಾನೆ ಇವ ಅದನ್ನ? ಎಷ್ಟು ಶಾನೆ ಇವ. ಮುಂದಿನ ಸರ್ತ ನಿಮ್ಮ ಪುರಾಣ ಹೇಳಕ್ರ ನಿಮ್ಮ ಊರಾಗ ಮಾರ್ತಾನ. ಏನ್ ಮಾಡ್ತಾನಿವ? ಮಾರ್ತಾನ. ಮಾರೋ ಕಾಲಕ್ಕೆ ನಮ್ಮವ್ವ ಇವತ್ತೇನು ಸ್ವಾ ಯಾವತ್ತು ಇವತ್ತು ಯಾವಾರದ ಗುರುವಾರ ಸಂತಿಗೆ ಹರಿಯಾಗ ಚೀಲ ತಗೊಂಡು ಬಂದ್ಲ, ಖಾಲಿ ಚೀಲ. ಸಂತಿಗೆ ಬಂದೀನವ್ವ ನಾನು, ಸಂತಿಗೆ ಬಂದು ಖಾಲಿ ಚೀಲ ತಗೊಂಡು ಬಂದಳು. ಹೆಂಗ ಜ್ವಾಳ? ನಲ್ವತ್ತು ರೂಪಾಯಿ ಕಿಲೋ ಅದಾವನ್ರಿ. ಹ್ಞೂ ತಾರೊಬ್ರು ಹೆಂಗೆ ತಾರ, ಮೂವತ್ತೆಂಟು ಇರ್ಬೋದು, ನಲ್ವತ್ತು ಇರ್ಬೋದು, ಮೂವತ್ತಾರು ಇರ್ಬೋದು. ಯಾಕೆ ನಿನಗೆ ಗೊತ್ತದೆ ಅಂತಂದ್ರೆ ನಾವು ಅವಾಗ ಹೋಗಿ ಜೋಳ ತರಕ್ಕೆ ಹೋಗ್ತೀವಿ ಅವ್ವ. ನಲ್ವತ್ತು ರೂಪಾಯಿ ಕೊಟ್ಟು ಐದು ಕಿಲೋ ಜೋಳ ತಗೊಂಡ್ರಿ ನೀವು, ಲಕ್ಷ ಕೊಟ್ಟು ಕೇಳಿ ಐದು ಕಿಲೋ ಜೋಳ ತಗೊಂಡ್ರಿ. ಜೋಳ ತಗೊಂಡು ಏನು ಮಾಡಿದ್ರಿ? ಗಿರಣಿಗೆ ಹೋದ್ರಿ ಮತ್ತೆ ಅವ್ವ ಚಾಲೋ ಇನ್ ಅವನ್ನೆಲ್ಲ ಸ್ವಚ್ಛ ಮಾಡಿ ಗಿರಣಿಗೆ ಹೋಗಿ ಅದ್ರಾಗ ಅಕ್ಕಿ ಸೇರಿಸ್ತೀರ. ಹ್ಞೂ ಇದಕ್ಕೆಲ್ಲ ಹೆಂಗೆ ಗೊತ್ತ ಯವ್ವ, ಆ ಥರ ರೊಟ್ಟಿ ಮಾಡ್ಕೊಂಡು ಉಂಡ ಹೋದ ಯವ್ವ ನಾನು ಒಬ್ಬ ಇದ್ದಾಗ. ಅದಕ್ಕೊಂದು ಸ್ವಲ್ಪ ಏನಾಯ್ತು ಅಂತಂದ್ರೆ ಅಕ್ಕಿ ಸೇರಿಸಿದ್ರಿ. ಅಕ್ಕಿ ಸೇರಿಸಿ ಒಂದು ಸ್ವಲ್ಪ ರೊಟ್ಟಿ ಬೆಳ್ಳಗಾಗಲಿ ಅಂತೇಳಿ ಅದನ್ನು ತಗೊಂಡು ಅವೊಂದು, ನೀ ಯಾರ, ನೀ ಉದ್ದುದದಿ, ನಾ ಗುಂಡು ಗುಂಡು ಅದೀನಿ, ನೀ ಯಾರ ನೀ ಯಾರ ಅಂತ ಮಾತಾಡಕತ್ತ ಒಳಗೊಳಗ. ಅವಾಗ ನಾ ಅಕ್ಕಿ ಅದೀನಿ ಅಂತ ಆದಂತು, ನಾ ಜ್ವಾಳ ಅದೀನಿ, ಭಾಳ ಚಲೋ ಆತು, ನಾವಿಬ್ಬರು ಬ್ಯಾರೆ ಬ್ಯಾರೆ ಅಂತ ತಿಳ್ಕೊಂಡಿದ್ವಿ, ನಮ್ಮನ್ನ ಇವ್ರು ಒಂದು ಮಾಡ್ಯಾರ, ಒಂದಾಗೇವಿ ಅಂತ ಹೇಳಿ ಅವು ಎರಡೂ ಖುಷಿಯಾಗಿ ಏನು ಮಾಡಿದ್ವು ಅಂತಂದ್ರೆ ಗಿರಣಿಗೆ ಹೋದು. ಗಿರಣಿಗೆ ಹೋದವ ಅವ್ ಗಿರಣಿ ನೋಡ್ಬೇಕು, ಇಲ್ಲೇ ಐತಲ್ಲ ಬಾಜುಕ.
ನಮ್ಮ ಪುರಾಣದಾಗ ನಿಮ್ಗೆ ಅಲ್ಲಿದ್ದಲ್ಲಿ ತೋರಿಸೋ ಅವಶ್ಯಕತೆ ಇಲ್ಲ, ಎಲ್ಲ ಇಲ್ಲೇ ಐತಿ. ನಮ್ಮ ಅಪ್ಪ ಹನುಮಪ್ಪ ಎಲ್ಲ ಅವ ಆಶೀರ್ವಾದ ಮಾಡಿಬಿಟ್ಟಾರ ನಮಗೆ. ಗಿರಣಿಯಾಗ ತಗೊಂಡು ಬುಡಕ್ನಂತ ಸುರಿ ಬಿಟ್ಟವ್. ಸುರಿವಿದಾಗ ಏನು ಕೆಳಗೆ ಬರಾಕತ್ತವಲ್ಲ ಜ್ವಾಳ ಅಕ್ಕಿ ಏನಾಕತ್ತು, ಅಯ್ಯೋ ನಮ್ಮನ್ನ ಸಣ್ಣ ಮಾಡಾಕತ್ತಾರ, ಅಯ್ಯೋ ನಮ್ಮನ್ನ ಕಾಡಾಕತ್ತಾರ, ಅಯ್ಯೋ ನಮಗೆ ತ್ರಾಸ ಆಗಾಕತ್ತದ, ಅಯ್ಯೋ ನಮಗೆ ನೋವು ಆಗಾಕತ್ತದ ಅಂತ ಹೇಳಿ ಎಡ್ಡೂ ಬಡ್ಕೊಳ್ಳಾಕತ್ತು, ಅಳ್ಳಾಕತ್ತು. ಅವಾಗ ಅವಾಗ ಅಳ್ಕೊಂತ ಅಳ್ಕೊಂತ ಏನದು ಇವು ಹಿಟ್ಟಾತ್. ಹಿಟ್ಟಾದಾಗ ಈಗ ತಲೆ ಮೇಲೆ ತೊಗೊಂಬಂದಳು, ಬಂದೀನಿ ಹಿಟ್ಟು ತೊಗೊಂಡು ಅಂತೇಳಿ ಅದು ಹಸದು ಕೂತಿತ್ತು. ಅದು ಯಾವ್ದು ಮನ್ಯಾಗ ಮಾಲಕ್ ಅದನ್ನು ತಗೊಂಡ್ಲು, ಹಿಟ್ಟು ತಗೊಂಡ್ಲೇವ. ಹಿಟ್ಟು ಹಂಗೆ ರೊಟ್ಟಿ ಮಾಡ್ತೀರ ತಗೊಂಡು ಕುಳಂ ಪಳಂ ಪಾವು ಹಂಗೆ ರೊಟ್ಟಿ ಹಾಕ್ತಾವನ್. ರೊಟ್ಟಿ ಮಾಡ್ಬೇಕಾದ್ರೆ ಪದ್ಧತಿ ಐತೆವ. ಏನು ಪದ್ಧತಿ ಐತಿ? ಕೊಡುಮಿಗಾಗಿ ಏನು ಮಾಡ್ಬೇಕ್ರಿ? ಚಾನಿಗೆ ತೊಗೊಂಡು ಮೊದಲು ಹಿಟ್ಟು ಚಾನಸ್ಬೇಕು. ಇದೆಲ್ಲ ನಮಗೆ ಗೊತ್ತೈತಿ, ನಮಗೆ ಗೊತ್ತಿದ್ದೇನು ಹೇಳ್ತೀವಿ. ಹೊಸದು ಹೇಳ ನೀನು ಹೇಳ ಎತ್ತರಿ ಅಂದ್ರೆ ಮತ್ತೆ ಹೇಳೋದು ಹೇಳಬೇಕು ನಿಮ್ಗೆ. ಹಿಟ್ಟು ತಗೊಂಡು ಸಣ್ಣ ಮಾಡಿದ್ರಿ, ಹಿಟ್ಟು ತಗೊಂಡು ಸಣ್ಣ ಮಾಡಿ ಅದನ್ನ ಏನು ಮಾಡಿದ್ರಿ ಅಂತಂದ್ರೆ ಒಂದು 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 ಹರಿ ಕಟ್ತೀರಿ. ಏನು ಕಟ್ತೀರಿ ನೋಡು, ಸನಿಕಿಲೆ ಎಳದ ಕಟ್ಟಿದ್ರಿ. ಕಟ್ಟಿ ಏನು ಮಾಡಿದ್ರಿ? ಅವತ್ತು ಅವ್ವ ಯವ್ವ ಚಿಗವನ್ ಕೈ ಮೈ ಮೇಲೆ ಆಡ್ಸಾಕತ್ತೇವೆ, ಎಷ್ಟು ಚಲೋ ಐತೆವ ಜೀವನ ಅಂತಂದು. ಯಾವ್ದು ಹಿಟ್ಟು ಇನ್ನು ಹಿಟ್ಟು ಅಟ್ ಚಂದ ಅನ್ಕೊಡ್ದ ಏನು ಮಾಡ್ರಿ ಅಂತಂದ್ರೆ ಹೆಸರು ನೀರು ಅದ್ರ ಮೇಲೆ ಹಾಕಿರ ನೋಡು, ಅಯ್ಯೋ ಸುಡ್ಲಾಕೈತಿ ಸುಡ್ಲಾಕೈತಿ ಸುಡ್ಲಾಕೈತಿ. ಯಾವುದು ಹಿಟ್ಟು ಸುಡ್ಲಾಕ ಸುಡ್ಲಾಕ ತಂದಾಗ ನಮ್ಮವ್ವ ಏನು ಮಾಡಿದ್ರಿ? ಸುಟ್ಟು ಸುಮ್ ಬಿಟ್ಲ ಅನ್ನೋದನ್ನ ಮುಂದೊಮ್ಮೆ ಹಿಡಿದು ಹಿಂದೊಮ್ಮೆ ಹಿಡಿದು ಹಿಂದೊಮ್ಮೆ ಹಿಡಿದು ಮುಂದೊಮ್ಮೆ ಹಿಡಿದು. ಎದಕ್ಕೆ ಹಿಟ್ಟು ಹದ ಆಗಬೇಕಲ್ಲ, ಹದ ಆದ್ರೆ ಊಟ ರುಚಿ ಆಗತ್ತೆ, ಹೌದಲ್ಲೇವ? ಹದ ಹಿಟ್ಟು ಆಗ್ಬೇಕಂತ ಹೇಳಿ ಹಿಂದೊಮ್ಮೆ ಮಾಡಿದಳು, ಮುಂದೊಮ್ಮೆ ಮಾಡಿದಳು, ಹಿಂದೊಮ್ಮೆ ಮಾಡಿ ಮುಂದೊಮ್ಮೆ ಮಾಡಿ ಏನು ರಪ ರಪ ಬಡಿಯಾಕತ್ತದಲ್ಲ ಹಿಟ್ಟು ನಾಕತ್ತು, ಯಪ್ಪ ಹೊಡಿತಾಳೋ ಯಪ್ಪ ಹೊಡಿತಾಳೋ, ಈಗ ಕೈಯಾಗರ ಯಾಕೆ ಸಿಕ್ನೋ ಪರಮಾತ್ಮ ಅಂತ ಹೇಳಿ ನೋಡ್ಬೇಕು ನೀವು. ಮೊನ್ನೆ ಒಂದು ಮನೆಗೆ ಊಟಕ್ಕೆ ಹೋಗಿವಿ, ದಬ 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 ಏನಂತ ಒಳಗೆ ಬಂದು ನೋಡ್ತೇನೆ, ಬರ್ಷನ್ ಕಟ್ಟಿ ಮೇಲೆ ಅಡುಗೆ ಮಾಡಕತ್ತಾಳೆ ಯವ್ವಾಕಿ. ಭೂಕಂಪ ಆದಂಗಾಗಲಾಯ್ತು ನನಗರೆ. ಈಗೆಲ್ಲ ಭಾಳ ನಮೂನಿ ಪದ್ಧತಿ ಬದಲಾಗ್ಯಾವ ಚಿಗವ್ವ ಯವ್ವ ಎಲ್ಲವಕ್ಕ ಕೇಳಿಲ್ಲಿ ಏನು ಗೊತ್ತನ? ಹಿಂದೆಲ್ಲ ನಮ್ಮಗಳು ರಾಪ್ ರಾಪ್ ಬಡಿತಿದ್ರು, ಕೈಯಾಗ ರೊಟ್ಟಿ ಮಾಡ್ತಾರೆ. ಕೈ ರೊಟ್ಟಿ ಎಷ್ಟು ಮಂದಿ ಬರ್ತಾ ಕೈ ಎತ್ತರ ನೋಡಿ ಇಲ್ಲಿ ಯಾರಿಗಿಲ್ಲ. ನೀವು ಕೈ ಎತ್ತಿರ ಸಂಜೆಗೆ ನಿಮ್ಮ ಮನೆಗೆ ಬರಾಮಿದ್ನ್ಯಾ, ಅದಕ್ಕೆ ಕೈ ಎತ್ತಿಲ್ಲ ನೀವು, ಭಾಳ ಚಲೋ ಮಾಡಿದ್ರು. ಹಿಂಗೆ ಕೈ ರೊಟ್ಟಿ ಮಾಡ್ತಿದ್ರು, ಹಿಂಗೆ ಬಡದು ಮಾಡ್ತಿದ್ರು. ಈಗ ಹೆಂಗ್ಯವ್ವ ಅದು ಉದ್ದಂದು ಉದ್ಗಳಿಗೆ ಅಂತ ಬಂದಿರ್ತೈತಿ ನೋಡ್ರಿ. ಜಮಖಂಡಿತ್ತು ಹುಲ್ಯಾಳ, ಮುದೋಲ್ಟು ಜಮಖಂಡಿ, ಹಿಂಗೊಮ್ಮೆ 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 ಬೆತ್ತ. ಅದ್ ನೋಡಿ ನೋಡಿತ್ ನೋಡ್ರಿ ಹೆಂಗ್ ನಗಳಕತೈತಿ ಅದು. ನಮ್ಮವ್ವ ಅದನ್ನ ಮಾಡಿ ಉಣಿಸಾಳೆಪ್ಪ ನನಗ ಆತಾತ. ಆ ಹಿಂಗ ಹೋಗಿ ಹಿಂಗ ಬಂದ್ರ ರೊಟ್ಟಿ ಅವಾಗ ರೊಟ್ಟಿ ಮಾಡೋದು ಇದ್ದ ಯವ್ವ, ಈಗ ಹಂಗಲ್ರಿ, ಚಪಾತಿ ಮಾಡಿದಂಗೆ ಆಗೈತಿ ರೊಟ್ಟಿ ಮಾಡೋದು. ಹೌದಲ್ಲ? ಹ್ಞೂ ಅಂತಿರಲ್ಲ ನೀವು. ನಮ್ಮವ್ವ ಸುಮ್ಮ ಕೂತಾಳಕ್ಕೆ, ನೀ ಯಾರ ತಾಳಕ್ ನನಗೆ ಹ್ಞೂ ಅನ್ಬೇಕು ನೀವು. ಹ್ಞೂ ಅಂದ್ರೆ ಮತ್ತೆ ನಮ್ದು ಗಾಡಿ ಮುಂದೆ ಹೋತತಿ. ಏನು ರೊಟ್ಟಿ ಮಾಡಿದ್ರು ರಪ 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 ಬಡದಳು, ಮೈ ಕೈ ನೋವಾತು. ರೊಟ್ಟಿ ತಗೊಂಡು ಬಡದ ರೊಟ್ಟಿ ಏನು ಮಾಡಿದ್ಲೇವ, ಮ್ಯಾಲೆ ಎತ್ಕೋತಾಳಲ್ಲ, ಮ್ಯಾಲೆ ಎತ್ಕೊಂಡು ಏನು ಮಾಡಿದ್ಲೇವ, ತೆವ್ಯಾಗ ಹೋಗೋದಳು. ಯವ್ವಾ ಮೈ ಸುಡಾಕತೈತೆ ಅಂತದು ಹಿಟ್ಟು ಮೈ ಸುಡಾಕತ್ತ ಮೈ ಸುಡಾಕತ್ತ ಸುಟ್ಟಿತು ಸುಟ್ಟಿತು ಸುಟ್ಟಿರ್ತಕ್ಕಂಥ ಹಿಟ್ಟು ಮೈ ಬುರು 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 ಉಬ್ಬಿತೇವ ರೊಟ್ಟಿ. ಬುರು ಬುರು ಉಬ್ಬು ಕಾಲಕ್ಕೆ ಏನಾತು ಅಂತಂದ್ರೆ ಆನಂದ್ ದೇವ್ರು ನಿಮ್ಮ ಮನೆಗೆ ಬಂದ್ರ ಅಂತ ತಿಳ್ಕೊರಿ. ಆನಂದ್ ದೇವ್ರು ನಿಮ್ಮ ಮನೆಗೆ ಬಂದ್ರು. ತಾಯಿ ಹೇಳ್ತಾಳೆ, ಯಪ್ಪ ಹಂಗ ಹೋಗಬೇಡ, ನನ್ನ ಮನೆಗೆ ಮಾಡ ದಿವಸಕ್ಕೆ ಬಂದು ಒಂದಿಷ್ಟು ಪ್ರಸಾದ ಮಾಡುವಂತ ಹೇಳಿ ಯಾವ ತಾಯಿ ಹೇಳಿದಾಗ ಅಜ್ಜೋರು ಸ್ನಾನ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಪ್ರಸಾದ ಕೊತ್ತಾಗ ಅವ್ರ ಬೆಳ್ಳಿ ತಾಟ್ನ್ಯಾಗ ಏನು ಬುರು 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 ಉಬ್ಬಿತ್ತಲ್ಲಿ ಅವ ರೊಟ್ಟಿ, ಆ ರೊಟ್ಟಿ ಬಂದು ತಪ್ಪಂತ ಬಿತ್ತದು. ಯಾವಾಗ ರೊಟ್ಟಿ ಟಪ್ ಅಂತ ಬಿತ್ತಲ್ಲ, ಬಿದ್ದಿರ್ತಕ್ಕಂಥ ಕಾರಣದೊಳಗೆ ಆ ರೊಟ್ಟಿಯನ್ನು ಅರ್ಧ ಮುರ್ಕೊಂಡಿರ್ತಕ್ಕಂಥ ನಮ್ಮ ಪೂಜ್ಯ ಆನಂದ ದೇವರು ಒಂದಿಷ್ಟು ಪಲ್ಲೆ ಹಚ್ಚಿ ಬಾಯಿ ಒಳಗೆ ತುತ್ತು ಮುರಿದು ಹಾಕೊಂಡಾಗ ರೊಟ್ಟಿ ಹೇಳ್ತಂತ, ಜ್ವಾಳ ಹೇಳ್ತಂತ, ಜ್ವಾಳದ ಕಾಲು ಹೇಳ್ತಂತ, ನನ್ನ ಜೀವನ ಇವತ್ತು ಸಾರ್ಥಕ ಆತು ಅನ್ನತಕ್ಕಂಥ ಮಾತು ಹೇಳ್ತಂತ. ಒಂದು ಜ್ವಾಳದ ಕಾಲು ಹೆಂಗೆ ಬದುಕಬೇಕಂತ ಹೇಳ್ತತ್ ನೋಡೇವ ನಮಗ. ನಾ ಮತ್ತೊಬ್ಬೊಬ್ಬ ಜಂಗಮ ಜ್ಯೋತಿಗೆ ಆಹಾರ ಆಗಿದ್ದಕ್ಕೆ ನನ್ನ ಜೀವನ ಸಾರ್ಥಕ ಆಯ್ತು ಅಂತಕ್ಕಂಥ ಭಾವ ಒಂದು ಜೋಳ ನಮಗೆ ತಿಳಿಸಿಕೊಡ್ತದ ಅಂತಂದ್ರೆ, ಆ ಜ್ವಾಳ ತಿಂದು ದೊಡ್ಡವರಾಗಿವಿ, ಆ ಜ್ವಾಳ ತಿಂದು ಬಹಳ ಬೆಳೆದೀವಿ, ಆ ಜ್ವಾಳ ತಿಂದು ನಮ್ಮ ಶಕ್ತಿಯನ್ನು ತುಂಬಿಕೊಂಡಿವಿ. ಆ ಜ್ವಾಳ ತಿಂದು ಶಕ್ತಿ ತುಂಬಿಕೊಂಡವ್ರಿಗೆ ಜ್ವಾಳದ ಕಥೆನ ಗೊತ್ತಿಲ್ಲ.